ಪಾರಕ್ಕ, ಸೊಸಿ ಏನಂದ್ಲ ಸೀರೆಗೆ? ಚಂದ ಐತಂತ ಮನ್ಸಿಗೆ ಬಂತನ ಆಕಿಗೆ? ಯಾ ಸೀರೆ ಕಲವ? ಏ ಪಾರಕ್ಕ, ಮನ್ ತಗೊಂಡೆಲ್ಲ, ರೂಪೋ ಕಿವ್ಯಾನೋ ತರಕ್ ಹೋದಾಗ ತಗೊಂಡೆಲ್ಲ ಅದನ್ನ. ಏ ಕಲ್ಲವ, ಸೋಗ್ಲಾಡಿಗೆಲ್ಲದ ನನ್ನ ಮಗಳಿಗೆ ಅಷ್ಟು ರೊಕ್ಕ ಕೊಟ್ಟ ಈಕಿಗೆ ಎದಕ್ಕೆ ತರಕ್ ಹೋಗ್ಲಿ ನಾನು? 2,500 ರೂಪಾಯಿ ಸೀರೆ ಐತದ, ನನ್ನ ಮಗಳು ತಂದಿಟ್ಟನಿ. ಬರ್ತೇನಂದ ನನ್ನ ಮಗಳು ಉಟ್ಕೊಂಡು ಹೊಕ್ಕಾಳ. ಅವು ಗೃಹಲಕ್ಷ್ಮಿ ರೊಕ್ಕ ಬಂದಿದ್ದುವಲ್ಲ, ಅದ್ರಾಗಿಂದ ಅದ ಮನಿಗೆ ಹಾಕಿರ ಬಳಸೆ ಹೊಕ್ಕಾವು. ಅದಕ್ಕೆ ನನ್ನ ಮಗಳಿಗೆ ಯಾರು ತಂದು ಕೊಡ್ತಾರೋ ಅದಕ್ಕೆ ಅಂತೇಳಿ ತಗೊಂಬನ್ನಿ. ಅದು ಸೋಗ್ಲಾಡಿಗೆ ಗೊತ್ತಿಲ್ಲ ಆ ರೊಕ್ಕ ಬಂದಾವ ಅಂತ ಹೇಳಿ. ಹೇಳಕ್ ಹೋದಿ ಮತ್ ನೀನು ಹೇಳ್ಗಿಳಿವ, ಹೇಳಕ್ ಹೋಗ್ಬೇಡ. ಆಕಿ ಗೊತ್ತಾತಂದ್ರ ಮತ್ತ ನನಗೂ ಕೊಡ್ರಿ ಅತ್ತಿಯಾರ ಅಂತ ನಿಂದಿರ್ತಾಳ. ಹೇಳಕ್ ಬೇಡ ಕಲವ. ಹೆಂಗ್ ಮಾತಾಡ್ತೀಯಲ್ಲ ಪಾರಕ್ಕ, ನನ್ ಮ್ಯಾಲ ನಂಬಿಕೆನೇ ಇಲ್ಲ ನಿನಗ? ನಾ ಎದಕ್ಕೆ ಹೇಳಕ್ ಹೋಗ್ಲೇವ? ಅಂತ ಕೆಲಸ ಅದು ಮಾಡುದಿಲ್ವಾ ನಾನು? ನೀ ಮಾಡೋದಿಲ್ಲ, ಆದ್ರೂ ಒಂದ್ ಮಾತು ಹೇಳಿನಿ, ಮತ್ತ ಬಾಯ್ ತಪ್ಪೆ ಹೇಳ್ಗ್ಯಾ ಅಂತ ಹೇಳಿ. ಸೀರೆ ಸುದ್ದಿ ಮಾತಾಡೋ ಮುಂದದು ಹಿಂಗ್ ನಿಮ್ಮ ಅತ್ತಿ ತಗೊಂಡ್ಲು ಚಂದ ಬಾಳ ಐತಿ ಅಂತ ಹೇಳಿ ಹಂಗ ಬಾಯ್ ಬಿಟ್ಟು ಬಂದ್ ಬಿಡ್ತಾವ ಬಾಯಿಗೆ. ಅದಕ್ಕೆ ಹೇಳಿನಿವ, ನೀ ಏನ್ ಹೇಳುದಿಲ್ಲ ಬಿಡ. ಅಂದಂಗ ನಿನ್ನೂ ಏನ್ ಮಾಡಿದೆ ಕಲ್ಲವ ರೊಕ್ಕ, ಗೃಹಲಕ್ಷ್ಮಿ ರೊಕ್ಕ ಹಾಕಿದ್ದುವು? ಪಾರಕ್ಕ, ನನ್ನ ಕತಿ ಏನ್ ಕೇಳ್ತೀಯವ್ವ? ನನ್ನ ಗಂಡ ಐತಲ್ಲದ ಜೋಡಾಗ್ ಬಿಟ್ಟೈತ್ ನನಗೆ ಜೀವನ ಪೂರ್ತಿ. ಅದ್ರ ಸಂಬಂಧ ಸಾಕ್ ಸಾಕಾಗಿ ಹೋಗೈತ್ ನೋಡಿಯವ್ವ ನನಗ. ನನ್ನ ಗೃಹಲಕ್ಷ್ಮಿ ರೊಕ್ಕ ಎಲ್ಲಾನು ನುಂಗಿ ನೀರ್ ಕುಡಿತ್ ನೋಡೋದು. ಆ ರೊಕ್ಕ ಹಾಕಿದಾಗಿಂದ ಒಂದು ತಿಂಗಳು ತಕೊಂಡಿದ್ದಿಲ್ಲ ಪಾರಕ್ಕ ನಾವು. ಇಟ್ಕೊಂಡ್ರ ನನಗ ಎದಕರ ಬರ್ತಾವು, ಏನಾರ ಕಿವ್ಯಾನ್ವರ ಏನಾರ ತಗೊಂಡ್ರ ಅದೆಲ್ಲ ಕುಡಿಸ್ ಅಂತ ಹೇಳಿ ಹಂಗ ಇಟ್ಟಿದ್ ನೀವು ಅಕೌಂಟ್ನ್ಯಾಗ. ಅದ್ರ ಮಾರಿ ಮಣ್ಣಾಗಿದ್ದೆ. ನನ್ನ ಗಂಡ ಐತಲ್ಲ, ಅದ ಮಾಡ್ತ ನೋಡಿ ಎಲ್ಲಾನು. ಯಾಕೆ ಕಲ್ಲವ, ಏನ್ ಮಾಡಿದ? ಕುಡಿಯಾಕ ತಗೊಂಡ್ ಹೋದನ? ಇಲ್ಲ ಪಾರಕ್ಕ, ಅವ್ರ ತಂಗಿ ಅದಾಳಲ್ಲಕಿ ನನ್ನ ನಾದ್ನಿ ಮಿಟಕ್ಲಾಡಿ, ಆಕಿ ಜೋಡಾಗ್ಬಿಟ್ಟಾಳ ನನಗ. ಬಂದ್ಲ ಮೊನ್ನೆ, ಬಂದ ಅವ್ರ ಅಣ್ಣನ ಮುಂದೆ ಹಂಗಾತ ಎನ್ನ ಹಿಂಗಾತ ಎನ್ನ ತಿನ್ನಾಕ ಸಂತಿಲ್ಲ ಎನ್ನ ಆದಾತನ ಈದತನ ಅಂತ ಹೇಳಿ ಹಂಗ ಗುಳು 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 ಮಾಡಿ ತಗಸ್ಕೊಂಡ ಹೋದ್ಲು. ಇದು ನನಗೆ ನಿಗ್ರಹ ತಕತ್ತಿ, ನನ್ನ ತಂಗಿ ರೊಕ್ಕಿಲ್ಲಂತ ತೆಗಿಸ್ಕೊಡ್, ನನ್ನ ತಂಗಿ ರೊಕ್ಕಿಲ್ಲಂತ ತೆಗಿಸ್ಕೊಡ್ ಅಂತ ಹೇಳಿ. ಏನ್ ಮಾಡ್ಲಿನ, ಅದ್ರ ನಿಗ್ರಹ ತಡ್ಕೊಲಾರ್ದಕ್ಕ ತೆಗಿಸ್ಕೊಟ್ನೆ. ಆಕಿ ತಗೊಂಡ್ ಓಡಿ ಹೋದ್ಲು ಮನಿಗೆ. ಸರ್ಕಾರದವ್ರು ಹಾಕಿದ ರೊಕ್ಕ ಸತೆ ತಿಂದು ಕೊಡುವಲ್ರ ನೋಡ ಪಾರಕ್ಕ ನಮಗ. ನಮಗ ಜೋಡಾಗ್ ಬಿಟ್ಟಾರ್ವ. ಇದ್ ನನ್ ಗಂಡಗೆ ಐತಲ್ಲದ, ನನಗ ಜೋಡಾಗ್ ಬಿಟ್ಟತ್ತದ. ಒಟ್ಟ ಬುದ್ಧಿ ಇಲ್ಲ ಪಾರಕ್ಕ. ಆಕಿ ಮುಂದೆ ಯಾಕೆ ಹೇಳ್ಬೇಕು ನನ್ನ ಅಕೌಂಟ್ನಾಗ ರೊಕ್ಕ ಅದಾವ ಅಂತ ಹೇಳಿ? ಆಕಿ ಮುಂದೆ ಹೇಳ್ಯಾನ, ಮತ್ತ ಆಕಿ ನಾಟಕ ಚಾಲು ಮಾಡ್ಯಾಳು. ಅಣ್ಣನ ಮುಂದೆ ಗುಳು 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 ಅತ್ತಂಗ್ ಮಾಡ್ಯ. ಮತ್ತ ಅಣ್ಣ ಅಣ್ಣ ಅದಾನಲ್ಲಿ ಇವ ಪಾಪ, ಅವ್ರ ತಂಗಿ ಅವಳು ನೋಡಕ್ ಆಗುದಿಲ್ಲ ಇವಂಗ, ಕರಳು ಕಿತ್ತು ಬರ್ತತಿ ಇವಂಗ. ಅದಕ್ಕೆ ನನಗೆ ನಿಗ್ರಹ ಮಾಡಕತ್ತ, ತೆಗಿಸ್ಕೊಡ್ ನಮ್ಮ ತಂಗಿಗೆ, ತೆಗಿಸ್ಕೊಡ್ ನಮ್ಮ ತಂಗಿಗೆ ಅಂತ ಹೇಳಿ. ಅದ್ರ ನಿಗ್ರಹ ತಡಿಲಾರ್ದಕ್ಕ ತೆಗಿಸ್ಕೊಟ್ನೆ, ತಗೊಂಡ ಓಡ್ ಹೋದ್ಲು ಮನೆಗೆ. ಇಂಥದ್ದು ಏನಾರ ಬೇಕಾದ್ರಷ್ಟ ಬರ್ತಾಳ ನೋಡ ಪಾರಕ್ಕ ಅಣ್ಣ ಅಂತ ಹೇಳಿ. ಮತ್ತೆ ಯಾವಾಗೂ ನೆನಪಾಗುದಿಲ್ಲ ಅನ್ನಿಕ್ಕಿಗೆ. ಕೊಡುದು ಹೇಳಕ್ ಹೋಗ್ಬೇಡ, ಬರೀ ತಗೊಂಡು ಹೋಗೋದು ಅಷ್ಟ ನೆನಪಾಕತ್ತಕಿ. ನಿಂದ ಚಲೋ ಬೇಡ ಪಾರಕ್ಕ, ಗೌಡ್ರು ಏನು ಕೇಳುದಿಲ್ಲ ನಿನ್ ರೊಕ್ಕ ಅದು. ನೋಡು, ನೀ ಹೋಗೀಗ ಮಗಳಿಗೆ ಸೀರೆ ತಂದಿವ. ಅಯ್ಯ ಕಲ್ಲವ, ಎದಕ್ ಕೇಳುದಿಲ್ಲ? ಗೊತ್ತಿಲ್ಲ ಅವ್ರಿಗೆ ರೊಕ್ಕ ಬಂದಾವ ಅಂತ ಹೇಳಿ. ಗೊತ್ತಿದ್ರೆ ಅಯ್ಯ ತೆಗಿಸ್ಕೊಡಿಲೆ, ಆ ಕೆಲಸ ಐತಿ ಈ ಕೆಲಸ ಐತಿ, ಅದಕ್ ಬೇಕಾಗ್ಯಾವು ಇದಕ್ ಬೇಕಾಗ್ಯಾವು ಅಂತ ಹೇಳಿ ಅವರು ತಗೊಂಡ ಹೊಕ್ಕಿದ್ರ. ಮತ್ತ ಸೋಗ್ಲಾಡಿಗೂ ಗೊತ್ತಿಲ್ಲ. ಆಕಿ ಗೊತ್ತಾಗಿತ್ತಂದ್ರ ಆಕಿ ನನ್ಗೂ ಕೊಡ್ರಿ ಅತ್ತಿಯಾರ ಅಂತಿದ್ಲ. ಯಾರಿಗೂ ಹೇಳಿಲ್ಲ ಇದನ್ ರೊಕ್ಕ ಬಂದಿದ್ದ. ನೀನ ಚಲೋ ಕೆಲಸ ಮಾಡಿಯ ಪಾರಕ್ಕ, ಯಾರಿಗೂ ಹೇಳುಲೆ ಬೆರ್ಕಿತನ ಮಾಡಿ ರೊಕ್ಕ ಉಳಿಸ್ಕೊಂಡಿ. ನಾ ನೋಡ್ದ ನನ್ ಗಂಡ ಹೇಳಿದ ಕೂಡ್ಲೆ ತೆಗಿಸ್ಕೊಟ್ನೆ. ಈಗ ಅದು ಬರೇ ಕೈಲೆ, ನಾನು ಬರೇ ಕೈಲೆ. ಆ ತಗೋರೇವ, ನಂದು ಮನೆಯ ಹಾರಿ ಹಂಗ ಬಿಟ್ಟು ಬಂದನೆಲ್ಲಾನು, ಹೊಕ್ಕೇನಂತ. ಹೂನ ಕಲವ, ನಾನು ನೋಡ್ತೇನೆ ಸೋಗ್ಲಾಡಿ ಏನ್ ಮಾಡಕತ್ತಾಳ ಒಳಗಂತ ಹೇಳಿ.
ಅತ್ತಿಯಾರ, ಒಂದ್ 2000 ರೂಪಾಯಿ ಕೊಡ್ರಿ, ಸೀರೆ ತಗೋಬೇಕ್ರಿ ಅತ್ತಿಯಾರ ನಾನು ಒಂದ್ ಚಲೋದು. ಏನು, 2000 ರೂಪಾಯಿ ಕೊಟ್ಟ ಸೀರೆ ತಗೋತೀಯ? ಯಾಕ್ರಿ ಅತ್ತಿಯಾರ, ಹಂಗ್ಯಾಕ್ ಬಾಯಿ ತೆಗ್ದಿರಿ? ನನಗಿನ ಹೋಗಿದಾವ್ರಿ ಅತ್ತಿಯಾರ, ಬಾಯಿ ಮುಚ್ಚ್ರಿ ಲಗುನ. ಹ್ಞೂ ರೀ ಅತ್ತಿಯಾರ, 2000 ರೂಪಾಯಿ ಕೊಟ್ಟ ಸೀರೆ ತಗೋತೇನ್ರಿ, ನನ್ಗೂ ರೊಕ್ಕ ಕೊಡ್ರಿ. ರೊಕ್ಕ ಕೊಡ್ರಿ? ಎಲ್ಲಿ ಕೊಡ್ಲಾನ? ನನ್ನಂತ ಕೆಲಿ ಬರ್ತಾ? ನಾನು ದುಡಿಯಾಕ ಹೋಕನ ಏನ? ಏನ್ ನಿಮ್ಮ ಮಾವ ತಂದೆಲ್ಲ ನನ್ನ ಕೈಗೆ ಕೊಡ್ತಾನ, ನಾನಂತ ಕಿಲ್ವಾ? ಅತ್ತಿಯಾರ, ನನ್ಗೇನ್ ಗೊತ್ತಿಲ್ಲ ಅಂತ ಮಾಡಿರನ್ರಿ? ಗೃಹಲಕ್ಷ್ಮಿ ರೊಕ್ಕ ಬಂದಿತ್ತಲ್ರಿ, ಕೊಡ್ರಿ ಅತ್ತಿಯಾರ ನನಗೂ 2000 ರೂಪಾಯಿ. ಅದ್ರಾಗ ಹಂಗೆಲ್ಲ ಲೆಕ್ಕಕ್ಕೆ ಹಾಕಿರಿ, 5-6 ಸಾವಿರ ರೂಪಾಯಿ ಇಸ್ಕೋಬೇಕ್ರಿ ನಾನು. ನೀವೇನ್ ಹೇಳಿದ್ರಿ ರೊಕ್ಕ ಬರೋಕ್ಕಿಂತ ಮೊದ್ಲ? ನನ್ಗೊಂದ್ ಸಾವಿರ ನಿನ್ಗೊಂದ್ ಸಾವಿರ ಅಂತ ಹೇಳಿದ್ರಿ ಅತ್ತಿಯಾರ. ಈಗ ನೋಡಿರ 2000 ರೂಪಾಯಿನೂ ಕೊಡಕ್ ತಯಾರಿಲ್ರಿ ನೀವು. ಈಗ ಐದಾರು ಸರಿ ಬಂದೈತ್ರಿ ಅದ. ಅಂದ್ರ ನನಗೂ 5000 ರೂಪಾಯಿ ಬರ್ಬೇಕ್ರಿ. ಬರೇ 2000 ರೂಪಾಯಿ ಕೇಳಾಕತ್ತೇನ್ರಿ ನಾವು, ಅದಕ್ಕೆ ಹಿಂಗ್ ಮಾಡಕತ್ತೀರಲ್ರಿ ನೀವು. ಲಾಕಿನ ಕಲ್ಲವನ ಹೇಳ್ಬೇಡ ಅಂದ್ರೆ ಹೇಳೋಣ ಆಕಿ ಮುಂದೆ ಮಾಡ್ತೇನೆ ತಡಿಯಕಿ ಸಿಗ್ಲಿಕ್ಕೆ ಐತಿಕಿದಕ್ಕೆ. ಈ ಸೋಗ್ಲಾಡಿ, ಯಾರು ಹೇಳಿರ್ ನಿನ್ ಮುಂದೆ ರೊಕ್ಕ ಬಂದಿತ್ತಂತ? ಒಂದ್ ರೂಪಾಯಿ ಬಂದಿಲ್ಲ ಅದಕ್ಕೆ. ಅದೇನ ಹಾಕೋ ಮುಂದೆ ಚಲೋ ಆಗಿಲ್ಲ ಅಂತ ಏನ ಆಗೇ ತಂದವ, ಅದಕ್ಕ ಒಂದ್ ರೂಪಾಯಿನೂ ಬಂದಿಲ್ಲ. ಬರುಲಿ, ಎಲ್ಲಿದ್ ಕೊಡ್ಲಿ ನಾನು? ಯಾರು ಹೇಳಿರ್ ನಿನ್ ಮುಂದೆ ನನಗ್ ರೊಕ್ಕ ಬಂದೈತಂತ ಹೇಳಿ? ಅತ್ಯಾರ, ನನಗೆಲ್ಲ ಗೊತ್ತೈತ್ರಿ ಅತ್ಯಾರ, ಬಂದೈತ್ರಿ ಅದ್ ರೊಕ್ಕ. ಯಾರು ಯಾಕರ ಹೇಳವಲ್ರಿ, ಕೊಡ್ರಿ ಅತ್ಯಾರ ನನಗೆ 2000 ರೂಪಾಯಿ. ಅಯ್ಯ ನೀನ ಏನ ನೀನು, ನಾನು ಸುಳ್ಳು ಹೇಳ್ತೇನೆ ನಿನಗ? ಕರೆಗೂ ಬಂದಿಲ್ಲ, ಒಂದ್ ರೂಪಾಯಿ ಬಂದಿಲ್ಲ ಅದಕ್ಕೆ. ಬಂದಿದ್ರ ಕೊಡ್ತೇನೆ ಅಂದಿದ್ನಿಲ್ಲ ನಾನು ನಿನಗ? ನಿನಗೊಂದ್ ಸಾವಿರ ರೂಪಾಯಿ ನನಗೊಂದ್ ಸಾವಿರ ರೂಪಾಯಿ ಅಂತ ಹೇಳಿ ಮಾತಾಡಿದ್ದಿಲ್ಲ ನಾವು? ಒಂದ್ ರೂಪಾಯಿ ಬಂದಿಲ್ಲ ಅದಕ್ಕೆ. ಹೌದ್ರಿ ಅತ್ಯಾರ, ಕರೆಗೂ ಬಂದಿಲ್ರಿ? ಹೂನ, ಕರೆಗೂ ಬಂದಿಲ್ಲ, ನಿನ್ನ ಮೇಲೆ ಅನಿಗೂ ಬಂದಿಲ್ಲ. ಅತ್ತಿಯಾರ, ನನ್ ಮೇಲೆ ಅದಕ್ಕೆ ಅನಿ ಇಕ್ತೀರಿ? ಹಂಗಾರ ಕರೆಗೂ ಬಂದಿಲ್ರಿ? ಹಂಗಾರ ನೀವು ಇಟ್ಕೊಂಡಿರಲ್ರಿ ನೀಲಿ ಸೀರೆ, ಇದ್ರ ಮೇಲೆ ಅನಿ ಮಾಡಿ ಹೇಳ್ರಿ ಅತ್ಯಾರ. ಈ ಸೀರೆ ಅನಿಗೂ ಬಂದಿಲ್ಲ ಅಂತೇಳಿ ಅನಿ ಮಾಡ್ರಿ ಅತ್ಯಾರ ನೀವು. ಈ ಸೋಗ್ಲಾಡಿ, ಬಂದಿಲ್ಲ ಅಂದ್ರೆ ಗೊತ್ತಾಗಲ್ಲ ನಿನಗ? ನಾ ಇದಕ್ಕೆ ಅನಿ ಮಾಡ್ಬೇಕು? ನನ್ನ ಇಲ್ಲಿ ಸೀರೆ ಮೇಲೆ. ಯವ್ವ, ಇದು ನನ್ನ ತವ್ರ ಮನ್ಯಾಗ ಕೊಟ್ಟಿದ್ವಾ, ಹೊರಗ್ ಬಿಡ್ತಂದ್ರ ಅಲ್ವಾ? ನಾ ಮಾಡುದಿಲ್ಲ ಅನಿ ಅದು. ನಾ ಹೇಳಾಕತ್ತನಿ, ಬಂದಿಲ್ಲ, ಕರೆಗೂ ಬಂದಿಲ್ಲ. ಅತ್ತಿಯಾರ, ನೀವು ಕರೆ ಹೇಳಾಕತ್ತೀರಿಲ್ರಿ ಬಂದಿಲ್ಲ ಅಂತೇಳಿ, ಮತ್ತೆ ಅನಿ ಮಾಡ್ರಿ ಆ ಸೀರೆ ಮೇಲೆ, ಅಂದ್ರಷ್ಟ ನಂಬ್ತೇನ್ರಿ ನಾನು. ಅಯ್ಯ ನಿನ್ನ ಮಾರಿಗನ, ಕರೆಗೂ ಬಂದಿಲ್ಲ. ಹಂಗಾದ್ರಿ ಅತ್ತಿಯಾರ, ನಿಮ್ ಪಾಸ್ಬುಕ್ ಕೊಡ್ರಿ ಅತ್ತಿಯಾರ. ಮಾವಾರ ಕೇಳಾಕತ್ತಿದ್ರಿ, ಅವ್ರ ಕ್ಯಾ ಕೊಡ್ತೇನ್ರಿ, ಅವ್ರು ಚೆಕ್ ಮಾಡಿಸ್ಕೊಂಡ್ ಬರ್ತಾರ್ರಿ. ಯಾಕ ನಾ ಇದು ಕೊಡ್ಬೇಕು ನನ್ನ ಪಾಸ್ಬುಕ್? ಹ್ಞೂ, ಕೊಡಂಗಿಲ್ಲ ನಾನು. ಆ ತಗೋರಿ ಅತ್ತಿಯಾರ, ಮಾವಾರ ಮುಂದೆ ಹೇಳ್ತೇನ್ರಿ, ಅವ್ರ ಕೇಳ್ತಾರ್ರಿ, ಕೊಟ್ಟಾರ ಕೊಡ್ರಿ, ಬಿಟ್ಟಾರ ಬಿಡ್ರಿ, ನನ್ಗೇನ್ರಿ. ಈ ಸೋಗ್ಲಾಡಿ ಹೋಗಿ ಅವ್ರ ಮಾವನ್ ಮುಂದೆ ಹೇಳಿಲ್ಲ ಅಂದ್ರೆ ಅವ್ರು ನನ್ನ ಪಾಸ್ಬುಕ್ ತಗೊಂಡು ಹೋಗಿ ಚೆಕ್ ಮಾಡಿಸ್ಕೊಂಡ್ ಬರ್ತಾರ. ಅಷ್ಟು ರೊಕ್ಕನೂ ಕೊಡ್ಬೇಕಾಕೈತೆ ನಾನು. ಈಕಿಗೆ ಒಂದ್ 2000 ರೂಪಾಯಿ ಕೊಟ್ಟ ಸುಮ್ಮನೆ ಇರು ಚಲೋ. ಈ ಸೋಗ್ಲಾಡಿ, ನಿನಗೇನೀಗ 2000 ರೂಪಾಯಿ ಬೇಕಿಲ್ಲ? ಆ ತಗೋ. ನನ್ನ ಮಗಳು ಮೊನ್ನೆ ಬಂದಾಗ ನನಗೆ 2000 ರೂಪಾಯಿ ಕೊಟ್ಟು ಹೋಗ್ಯಾಳ. ಇವ ನಿನ್ ಖರ್ಚಿಗೆ ಅದು ಬರ್ತಾವು ಇಟ್ಕೋಬೇ ಅಂತ ಹೇಳಿ ಅವನ್ನ ಕೊಡ್ತಾನೆ. ಎದಕ್ಕೆ ಅಷ್ಟು ಮಾಡ್ತಿ? ಮತ್ತ ಆ ರೊಕ್ಕದು ಬಂದಿಲ್ಲ ಹೇಳಕ್ ಹೋಗ್ಬೇಡ ನಿಮ್ಮ ಮಾವನ್ ಮುಂದೆ. ಒಂದ್ ರೂಪಾಯಿ ಬಂದಿಲ್ಲ. ಬಂದಿದ್ರು ಕೊಡ್ತಿದ್ದಿಲ್ಲ ನಾನು. ನೋಡ್ರಿ, ಮತ್ತೇನು, ನಮ್ಮ ಮಾವನ್ ಮುಂದೆ ಹೇಳ್ತೇನೆ ಅಂದ್ಬಿಟ್ಲೆ ಹೆಂಗ್ ಒಪ್ಕೊಂಡ್ ರೊಕ್ಕ ಕೊಡಾಕ. ಹ್ಞೂ, ಮಗಳು ಕೊಟ್ಟೋಗ್ಯಾಳಂತ. ಆಕೆ ಬಂದಾಗ ಒಯ್ಯೋದ ಹೆಚ್ಚಾಗಿರ್ತೈತಿ, ಒಂದ್ ರೂಪಾಯಿ ಕೊಡುದಿಲ್ಲ ಇವ್ರಿಗೆ, ಮತ್ತೆ ಆಕೆ ಕೊಟ್ಟೋಗ್ಯಾಳಂತ ಆಕಿ ಹೆಸರು ಮಾಡ್ತಾರ. ಏನಾರ ಆಗವಲ್ದ, ನನಗೆ 2000 ರೂಪಾಯಿ ಕೊಡಕತ್ತಾರಲ್ಲ, ಮುಗೀತು ಅಷ್ಟೇ.
ಈ ಕಲ್ಲವ, ನಿನಗೆ ಹೇಳಿದ್ನಿಲ್ಲ ನಾನು, ನಾ ಸೀರೆ ತಗೊಂಡಿದ್ದೇನೆ ನನ್ನ ಸೊಸಿ ಮುಂದೆ ಹೇಳ್ಬೇಡ ಅಂತೇಳಿ. ತಡಕಿಲೆ ಹೋಗಿ ಹೇಳೇ ಬಿಟ್ಟಿಯಲ್ಲ? ಹಾ, ಇಲ್ವಾ ಪಾರಕ್ಕ, ನಾ ಹೇಳಿಲ್ವಾ? ನೀ ಹೇಳಿಕ ಮತ್ತಾರು ಹೇಳ್ತಾರ? ಮತ್ತೆ ಹೆಂಗ್ ಗೊತ್ತಾಗತ್ತೆ ಆಕಿಗೆ? ನೀನೇ ನನ್ ಕೂಡ ಜಗಳ ತೆಗ್ದಿದ್ಲಕಿ ಆ ಸೀರೆ ಸಂಬಂಧ. ಪಾರಕ್ಕ, ನಿನ್ನೆ ನಿನ್ ಸೊಸಿ ನನಗೆ ಭೇಟಿ ಆಗಿಲ್ಲ. ನಾ ಯಾವಾಗ ಹೇಳಕ್ಕಿ ಮುಂದ? ಅಷ್ಟಕ್ಕೂ ನಿಮ್ಮಿಬ್ಬರದು ನನಗೆ ಎದಕ್ ಬೇಕಾಗೈತಿ? ನಾ ಏನ್ ಹಂಗ ಹೇಳಿ ಜಗಳ ಅದು ಹಚ್ಚುದಿಲ್ವಾ? ನಾ ಹೇಳಿಲ್ವಾ ಆಕಿ ಮುಂದ? ಮತ್ ನೀವ್ ಯಾರಾರ ಹೇಳಿರನ? ಇಲ್ವಾ ಪಾರಕ್ಕ, ನಾವೇನ್ ಹೇಳಿಲ್ಲ. ನಮಗೆಲ್ ಭೇಟಗಳ ನಿನ್ ಸೊಸಿ? ನೀನೆ ನಿನ್ ಮನೆ ಕಡೆ ಬಂದೇ ಇಲ್ಲ ನಾವು. ಹೌದ್ವಾ ಪಾರಕ್ಕ, ನಾ ಏನ್ ಹೇಳಿಲ್ವಾ? ಪಾರಕ್ಕ, ನಾನು ಹೇಳಿಲ್ವಾ? ಮತ್ತೆ ಯಾವಕ್ ಹೇಳ್ಯಾಳಂತ? ಸೀರೆ ತಗೊಂಡಿದ್ದು ನಮ್ಮ ಅಷ್ಟ್ರಿಗೆ ಗೊತ್ತೈತಿ. ನೀವ್ ಯಾರು ಹೇಳಿಲ್ಲ ಅಂದ್ರೆ ಇನ್ ಯಾವಕ್ ಬಿಡಾಡಿ ಹೇಳಿದ್ದಾಳಕಿ ಮುಂದ? ಹ್ಞೂನ ಪಾರಕ್ಕ, ಯಾವಕ್ ಹೇಳಿದ್ದಾಳಂತ? ಅದೇನ ಅಂತಾರಲ್ಲ, ಇದ್ ಮೂರ್ ಮಂದ್ಯಾಗ ಕದ್ದಾರ್ಯಾರ ಅನ್ನರಂಗ ಯಾವಕ್ ಹೋಗಿ ಹೇಳಿದ್ದಾಳಕಿ ಮುಂದ? ಸಿಗಬೇಕಾಕಿ, ಆಕಿನಕಿನ ಮಾಡ್ತೇನಕಿ ನನ್ನ ಕೈಯಾಗ ಸಿಕ್ರಕಿನ. ಹ್ಞೂನ ಕಲ್ಲವ, ಆಕಿ ಯಾವಕ್ ಹೇಳಾಳ ನೋಡಕ್ಕೆ. ಆಕಿ ನನ್ನ ಕೈಯಾಗ ಸಿಕ್ಕಳಂದ್ರ ಐತಕಿನ ಮಾಡ್ತೇನಕಿನ ಬಾಯಾಗ ಮಣ್ಣು ಹಾಕ. ಚಾಡ ಹೇಳಿ ನನಗ ನನ್ನ ಸೊಸಿಗೆ ಜಗಳ ಹಚ್ಚಿಟ್ಟಾಳಕಿ. ಆಕಿನಕಿನ ಸಿಗ್ಲಿಕ್ಕೆ ಐತಕಿ. ಯಾವ ಬಿಡಾಡಿ ಹೇಳ್ಯಾಳನ? ಆಕಿ ಮಾರ್ಯಾಗನ ಮಣ್ಣು ಹಾಕ್ಲಿ, ಆಕಿ ಬಾಯಾಗನ ಹಲ್ಲು ಉದುರ್ ಹೋಗ್ಲಿ, ಆಕಿ ಬಾಯಿ ಸೇದ್ ಹೋಗ್ಲಿ, ಆಕಿಗೆ ಮಾತಾಡಕ್ ಬರ್ದಂಗಾಗ್ಲಿ, ಆಕಿ ಹುಚ್ಚ ನಾಯಿ ಕಡದ ಅಯ್ಯ ಅಯ್ಯ ಅಂತ ಅಡ್ಡಾಡ್ಲಿ, ಆಕಿ ಕಾಲು ಮುರದ ಕುಂಟೆ ಆಗ್ಲಿ, ಆಕಿ ಬಾಯಾಗ ಸಗಣಿ ಹಾಕ್ಲಿ. ಪಾರಕ್ಕ, ಹಂಗ ಸಗಣಿಯಲ್ಲ, ಕಲ್ಲೋನಿ ಎಮ್ಮಿ ಸಗಣಿ ಹಾಕ್ಲಿ ಆಕಿ ಬಾಯಾಗ.
ಯಾಕ ರೂಪವ, ಕಲ್ಲೋನಿ ಎಮ್ಮಿ ಸಗಣಿನ ಯಾಕೆ ಹಾಕ್ಬೇಕು ಬಾಯಾಗ? ಯಾಕಂದ್ರ ಅದು ಅಗಸ್ಯಾಗ ಅಡ್ಡಾಡಿ ಎಲ್ಲ ತಿಂತೈತಿ ಕಲ್ಲೋನಿ ಎಮ್ಮಿ. ಯವ್ವ, ನಮ್ಮ ಮನಿ ನೋಡೇನಿ, ಅಗಸ್ಯಾಗ ಹೆಂಗ ಅಡ್ಡಾಡಕತ್ತಿತ್ತಂದಿ ಈಕಿ ಎಮ್ಮಿ.
ಯವ್ವ ರೂಪವ, ಎಲ್ಲಾರ ಎಮ್ಮಿನೂ ಅಡ್ಡಾಡ್ತಾವ ಅಗಸ್ಯಾಗ. ನನ್ನ ಎಮ್ಮಿ ಅಟ್ಟ ಅಡ್ಡಾಡುದಿಲ್ಲ ತಗೋನಿ. ಮತ್ ಹಿಂಗ ಹೇಳಿ ನನ್ನ ಕಡೆ ಹಾಲು ತಗೋರೆಲ್ಲಾರು ಹಾಲು ಬಿಟ್ಟಾರ. ಈ ಎಮ್ಮಿ ಸುದ್ದಿ ಬೇಡ್ರಿ ಈಗ. ಹಾ, ಬೇಯ್ರಿ ನೀವು ಬೇಯ್ರಿ. ಆಕಿ ಕಾಲ್ ಮುರಿಲಿ, ಆಕಿ ಕೈ ಸೊಟ್ಟಾಗ್ಲಿ, ಆಕಿ ನಡ ಮುರಿದ್ ನೆಲಕ್ ಬೀಳ್ಲಿ, ಆಕಿ ತಲ್ಯಾಗಿನ ಕೂದಲೆಲ್ಲ ಉದ್ರಿ ಬಾಂಡ್ಲಿ ಆಗ್ಲಿ.
ಇವ ಏನ್ ಬೇಗಳ ಬೇಯಾಕತ್ತಾರ ಇವ ಇವ್ರು? ಹಂಗ ಬಾಯಿಗೆ ಬಂದಾಗ ಒಬ್ಬಕಿಗಿಂತ ಬೇಕು, ಒಬ್ಬಕಿಗಿಂತ ಬೇಕು ಬೇಯಾಕತ್ತಾರ. ಇಲ್ಲಿ ಕುಂತ್ರದ ಬೇಡ, ಎದ್ದು ಹೋದ್ರ ಅಥವಾ ಯವ್ವ, ಇವ್ರ ಬೇಗಳ ಕೇಳಕ್ಕಾಗವಲ್ದು. ಕೇಳಿರ ಎಲ್ಲ ನನಗ ಅಕ್ಕವನ ಅನ್ಸಾಕತ್ ಬಿಟ್ಟತಿ. ಯಾಕಂದ್ರ ಪಾರಕ್ಕನ್ ಸೊಸಿ ಮುಂದೆ ಹೇಳ್ದಕ್ ನಾನು.
ನೀವು ಮಾತಾಡ್ರೆ ಒಂದಿಟ, ನನಗೆ ಅರ್ಜೆಂಟ್ ಕೆಲಸ ಐತೆ, ಹೋಗಿ ಬರ್ತೇನೆ ನಾನು. ಅಯ್ಯ, ಕುಂದರ ಗಿರ್ಜವಕ್ಕ, ಎಂತ ಚಂದ ಬೇಗಳ ಬೇಯಾತಾರು ಕೇಳಿ ನೀನು ಒಂದಿಟ್ಟು ಕಿವಿ ತಂಪಕ್ಕಾವ.
ಏ ಬಿಡಾಡಿ ರೂಪಿ, ನಿನಗೇನ್ ಗೊತ್ತ ಅವ್ರು ಬೇಯಾಕತ್ತಿದ್ ನನ್ನ?
ಏ ಇಲ್ಲ ರೂಪವ, ಒಂದಿಟ ಅರ್ಜೆಂಟ್ ಕೆಲಸ ಐತೆ, ಈಗ ನೆನಪಾತ್ ನನಗ, ಹೋದಾಕೆ ಬರ್ತಾನಂತ. ನೀ ಕೇಳೆ ತಂಪ್ ಮಾಡ್ಕೊ ನಿನ್ ಕಿವಿನ. ತಾರಕ್ಕ, ನಂಗೆ ಯಾಕ ಗಿರ್ಜನ್ ಮೇಲೆ ಡೌಟ್ ನೋಡು. ಯಾಕಂದ್ರ ಆಗಳಿಂದ ನೀವು ಬೇಯಾಕತ್ತೀರಲ್ಲ, ಅವಾಗಿಂದ್ರ ಮಕ ಒಂಥರ ಮಾಡ್ಯಾಳಕಿ. ಈಗ ನೋಡ್ದ ನೀವು ಬೇಯೋದ್ ಹೆಚ್ಚಿಗೆ ಮಾಡಿದ್ದಕ್ಕ ಲಗುನ ಓಡೆ ಹೋದ್ಲ. ಹ್ಞೂ ಲೇ ರೂಪವ, ನನಗೂ ಹಂಗ ಅನ್ಸಾತತಿ. ನನಗೂ ಅಕ್ಕಿ ಮ್ಯಾಲ ಅನುಮಾನ. ಆಗಳಿಂತ್ರ ಆಕಿ ಮಕ ಒಂಥರ ಮಾಡ್ಯಾಳು, ಈಗ ಓಡೆ ಹೋದ್ಲ. ಮಾಡ್ತೇನೆ ತಡಿ, ಆಕಿನ್ ಸಿಗ್ತಾಳ ನನ್ನ ಕೈಯಾಗ. ನಿನಗಿಂತ ಮೊದ್ಲು ನಾನು ಮಾಡ್ತೇನೆ ತಡಿ ಪಾರಕ್ಕಾಕಿನ. ಸಿಗ್ಲಿಕ್ ನನ್ನ ಕೈಯಾಗ ಐತೆಕಿದ್ ಮಾರಿ ಹಬ್ಬ. ಆಕಿನ ಓಡ್ಯಾಡ್ಸಿ ಹೊಡಿತೇನೆ ಆಕಿನ ಊರಾಗ. ಈ ವಿಡಿಯೋ ನಿಮಗೆ ಇಷ್ಟ ಆಗಿತ್ತಂದ್ರೆ ದಯವಿಟ್ಟು ನಮ್ಮ ಚಾನೆಲ್ಗೆ ಸಬ್ಸ್ಕ್ರೈಬ್ ಮಾಡ್ರಿ. ಹಂಗೆ ಈ ವಿಡಿಯೋಗೆ ಲೈಕ್ ಮಾಡ್ರಿ, ನಿಮ್ಮ ಫ್ರೆಂಡ್ಸಿಗೆ, ನಿಮ್ಮ ಫ್ಯಾಮಿಲಿಗೆ ಎಲ್ಲರಿಗೂ ಶೇರ್ ಮಾಡ್ರಿ. Thank you. ದಯವಿಟ್ಟು ದಯವಿಟ್ಟು ನಮ್ಮ ಚಾನೆಲ್ಗೆ ಸಬ್ಸ್ಕ್ರೈಬ್ ಮಾಡ್ರಿ.